ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶಾಂತಿಯವರು ಮನೆಗೆ ಬಂದಿರ್ತಾರೆ. ಬಂದಮೇಲೆ ಅವ್ರಿಗೆ ಮನೋಜ್ ಅವರು ಪ್ರಶ್ನೆ ಮೇಲೆ ಪ್ರಶ್ನೆ, ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾನೆ ಇರ್ತಾರೆ. ಆಗ ಶಾಂತಿಯವರು ಹೇಳ್ತಾರೆ, ಅಲ್ಲ ಅಲ್ಲಿ ಇನ್ನೂ ಈಗಿನ್ನೂ ಮನೆಗೆ ಬಂದಿದ್ದೀನಿ, ಅಷ್ಟರಲ್ಲಿ ಏನೋ ನೀನು ಪ್ರಶ್ನೆ ಮೇಲೆ ಪ್ರಶ್ನೆ, ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾ ಇದೆಯಾ ಅಂತ ಹೇಳ್ತಾ ಇರ್ತಾರೆ. ಆಗ ಹೇಳ್ತಾರೆ, ಹಾಂ ಅಲ್ಲ ಕಣೋ, ನಿಮ್ಮ ಅಪ್ಪ ಬಂದು ನನಗೆ ಕರೆದ್ರು, ಪೂರ್ತಿ ಫ್ಯಾಮಿಲಿ ಬಂದು ನನ್ನ ಹತ್ರ ಕ್ಷಮೆ ಕೇಳಿದರು, ಯಾಕೋ ನನ್ನ ಮನ್ಸು ಕರಗ್ತು, ಹಾಗಾಗಿ ನಾನು ಆ ಥರ ಮಾಡಿದೆ ಅಂತ ಹೇಳ್ತಾರೆ. ನಿಮ್ಮಪ್ಪ ಹೇಳಿದ ಮಾತು ಯಾವತ್ತಾದರೂ ನಾನು ಮೀರಿದ್ದೀನಾ ಅಂತ ಕೇಳ್ತಾರೆ. ಅಲ್ಲ ಕಣ್ ಶಾಂತಿ, ನಾನು ಕರೆದ್ನಾ ನಿನಗೆ ಅಂತ ಅವ್ರು ಕೇಳ್ತಾರೆ. ಹ್ಞೂ ಕಣ್ರೀ, ನೀವೇ ಕರೆದ್ರಲ್ಲ, ಹಾಂ ಬಾ ಮನೆಗೆ ಅಂತ ಹೇಳಿಬಿಟ್ಟು ಕೇಸ್ ವಾಪಸ್ ತಗೋ ಅಂತ ಹೇಳಿದ್ರಲ್ಲ ಅಂತ ಹೇಳಿಬಿಟ್ಟು ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಶ್ರುತಿ ಅವ್ರು ಹೇಳ್ತಾರೆ, ಅಲ್ಲ ಅತ್ತೆ, ನಾನು ಮನೆ ಬಿಟ್ಟು ಹೋಗ್ತೀನಿ ಅಂತಂದರೆ ಅರ್ಧ ಗಂಟೆ ಲೆಕ್ಚರ್ ಕೊಟ್ರಿ, ಈಗ ನಿಮಗೆ ನಾನೇನಾದರೂ ಬುದ್ಧಿ ಹೇಳಬೇಕಾ, ಏನು ದಡ್ಡಿ ನೀವು ಅಂತ ಹೇಳಿಬಿಟ್ಟು ಶ್ರುತಿ ಅವ್ರು ಕೂಡ ಹೇಳ್ತಾರೆ. ಆಗ ಮತ್ತು ಇವರು ಶಾಂತಿಯವರು ಕೇಳ್ತಾರೆ, ಅಲ್ಲ ಕಣ್ರೀ, ನಾನು ಇಲ್ದಿರೋ ಟೈಮಲ್ಲಿ ನೀವು ಅದ್ಯಾವುದೋ ನಿಮ್ಮ ಫ್ರೆಂಡ್ ಇದು ಯಾವುದೋ ಇದಕ್ಕೆ ಸಂಘಕ್ಕೆ ಸೇರ್ಕೊತೀನಿ ಅಂತ ಹೇಳಿದ್ರಂತೆ ನೀವು ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು ನೋಡಿ ನಗ್ತಾರೆ, ನಾನಾ ಅಂತ ಹೇಳಿ. ಆಗ ಸೂರ್ಯ ಅವರು ಕೂಡ ನಗ್ತಾರೆ. ಆಗ ಅದೇನೋ ವಿಚ್ಛೇದನ ಕೊಡ್ತೀನಿ ಅಂತ ಹೇಳಿದ್ರಂತೆ ನನಗೆ ಅಂತ ಹೇಳ್ತಾರೆ. ಆಗ ಮನೋಜ್ ಅವರು, ಅಪ್ಪ ಈ ವಯಸ್ಸಲ್ಲಿ ಏನಪ್ಪ ನೀನು ಅಂತ ಹೇಳ್ತಾ ಇರ್ತಾರೆ. ಆಗ ಶಾಂತಿಯವರು ಹೇಳ್ತಾರೆ, ಮೀನಾ ಈ ಮನೇಲಿರೋದು ನನಗೇನು ಅಭ್ಯಂತರ ಇಲ್ಲ, ಆದರೆ ಅವ್ರ ತಾಯಿ ಮನೆಯವ್ರು ಯಾರೂ ಈ ಮನೆಗೆ ಬರ್ಕೂಡ್ದು ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ರಂಗನಾಥ್ ಅವ್ರು ಹೇಳ್ತಾರೆ, ಅದು ಹೇಗೆ ಆಗುತ್ತೆ, ಹಾಂ ತಾಯಿ ಮಗಳ ಸಂಬಂಧ ಅದು ಅಷ್ಟು ಬೇಗ ಮುರಿದೋಗೋ ಸಂಬಂಧ ಏನೇ, ಬರಲಿ ಬಿಡು ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲ ಆಯಿತು ಬರಲಿ, ಆದರೆ ಈ ಹಾಲಲ್ಲಿ ಬರೋಂಗಿಲ್ಲ, ಹೊರಗಡೆ ವರಂಡದಲ್ಲೇ ಬರಬೇಕು, ಮಾತಾಡಿಸ್ಕೊಂಡು ಹೋಗ್ತಾ ಇರಬೇಕು ಅಂತ ಹೇಳ್ತಾರೆ. ರೋಹಿಣಿ ಮತ್ತು ಮನೋಜ್ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಅದರಲ್ಲಿ ಜಾಸ್ತಿ ರೋಹಿಣಿ ಯೋಚನೆ ಮಾಡ್ತಾ ಇರ್ತಾರೆ, ಅತ್ತೆ ಹೇಗೆ ಮನೆಗೆ ಬಂದರು, ಏನು ಕಾರಣ ಇರಬಹುದು, ಸಡನ್ನಾಗಿ ಬಂದ್ರಲ್ಲ, ಅತ್ತೆಗೆ ನಾನು ನೀವು ಫೇವ್ರೇಟು, ಆದರೆ ನಾವು ಹೋಗಿ ಕರೆದ್ರೂ ಬರಲಿಲ್ಲ, ಅದು ಹೇಗೆ ಹೋಗಿ ಕರೆದ ತಕ್ಷಣ ಬಂದರು ಅವರು, ಸಡನ್ನಾಗಿ ಬಂದ್ರಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಮನೋಜ್ ಅವರು, ಹೌದು ಏನೋ ಬಿಡು, 2 ಲೀಟ್ರ್ ತೊಗೊಂಡ್ವಾ, ಕೊಚ್ಚಿದ್ವಾ, ಕುಡಿದ್ವಾ ಅಷ್ಟೇ ಇರಬೇಕು, ಬೇರೆದೆಲ್ಲ ಯೋಚನೆ ಮಾಡಬಾರ್ದು ಅಂತ ಹೇಳ್ತಾರೆ. ಆಗ ರೋಹಿಣಿಯವರು, ಏ ಇಲ್ಲ ಹಾಗೆಲ್ಲ ಆದರೆ ಆಗಲ್ಲ, ಅದು ಹೇಗೆ ಬಂದರು ಅಂತ ನೋಡಬೇಕು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾರೆ. ಕಸ್ತೂರಿ ಆಂಟಿಗೆ ಹೋಗ್ಬಿಟ್ಟು ತಲೆ ಸವರಿದ್ರೆ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಆಗ ಮೀನಾ ಮತ್ತು ಸೂರ್ಯ ಅವರು ಟೆರೆಸ್ ಮೇಲೆ ಮಲ್ಗೋದಕ್ಕೆ ಅಂತ ನೈಟ್ ಟೈಮಲ್ಲಿ ಹೋಗಿರ್ತಾರೆ. ಆಗ ಸೂರ್ಯ ಅವರು ಹಾಡು ಹೇಳ್ತಾ ಇರ್ತಾರೆ. ಹಾಡು ಹೇಳ್ಕೊಂಡು, ಏನ್ರಿ ಇವತ್ತು ತುಂಬ ಸಂತೋಷವಾಗಿದ್ದೀರಾ, ಏನು ಹೀಗೆ ಅಂತ ಮೀನಾ ಅವರು ಕೇಳ್ತಾರೆ. ಆಗ ಸೂರ್ಯ ಅವರು ಮೇಲ್ಗಡೆ ಆಕಾಶನ ನೋಡಿಬಿಟ್ಟು, ನೋಡಿ ಹೇಗೆ ಒಂಟಿಯಾಗಿ ರಾರಾಜಿಸ್ತಾ ಇದ್ದಾನೆ, ಯಾರ್ದು ಟೆನ್ಷನ್ ಇಲ್ಲ, ಯಾರ್ದು ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತ ಹೇಳಿಬಿಟ್ಟು, ಹಾಗೆ ನಾನು ಯಾಕೆ ಇರೋಕ್ಕಾಗೋದಿಲ್ಲ ಅಂತ ಹೇಳಿಬಿಟ್ಟು ಯೋಚನೆ ಮಾಡ್ತಾ ಇರ್ತಾರೆ, ಹೇಳ್ತಾ ಇರ್ತಾರೆ. ಆಗ ಮೀನಾ ಅವರು, ಅದಕ್ಕೆ ನಾನು ಹೇಳ್ತೀನಿ ಕಣ್ರಿ ಅಂತ ಹೇಳ್ತಾರೆ. ಯಾಕೆ ಅಂದರೆ ಅವನು ಒಂಟಿಯಾಗಿದ್ದಾನೆ, ಜೊತೆಗೆ ಯಾರೂ ಇಲ್ಲ, ಹಾಗಾಗಿ. ಆಗ ಮೀನಾ ಅವ್ರು ಹೇಳ್ತಾರೆ, ನಾವು ಯಾವಾಗಲೂ ಜನಗಳ ಜೊತೆ ಇದ್ದು ಜನಗಳ ಮಧ್ಯೆನೇ ನಾವು ಬದುಕ್ತಾ ಇದ್ದೀವಿ, ಅದಕ್ಕೋಸ್ಕರ ನಮಗೊಂದು ಬಾಯಿ ಎರಡು ಕಿವಿ ಕೊಟ್ಟಿದ್ದಾನೆ ಆ ದೇವರು ಅಂತ ಹೇಳ್ತಾರೆ. ನಿಧಾನಕ್ಕೆ ಮಾತಾಡಿದ್ರು ಜೋರಾಗಿ ಕೇಳಿಸ್ಲಿ ಅಂತ ಹೇಳಿಬಿಟ್ಟು ಆಗ ಸೂರ್ಯ ಅವರು ಮೀನಾ ಅವ್ರಿಗೆ ಹೊಗಳ್ತಾ ಇರ್ತಾರೆ.
ಆಗ ಸೂರ್ಯ ಮತ್ತು ಮೀನಾ ಅವರು ಸೇರಿ ಇಬ್ಬರು ಜೊತೆಗೆ ಒಂದು ಸಾಂಗಿಗೆ ಕನಸು ಕಾಣ್ತಾ ಇರ್ತಾರೆ. ಈ ಸಾಂಗಿಗೆ ನಾವು ಹಾಡು ಹೇಳಿದ್ವಿ ಅಂತ ಕನಸು ಕಾಣ್ತಾ ಇರ್ತಾರೆ. ಅಷ್ಟರಲ್ಲಿ ರೋಹಿಣಿಯವರು ಕಸ್ತೂರಿಯವರಿಗೆ ಕೇಳಿದ್ರೆ ಗೊತ್ತಾಗುತ್ತೆ ಅಂತ ಹೇಳ್ತಿದ್ರಲ್ಲ, ಅವ್ರ ಮನೆಗೆ ಹೋಗ್ಬಿಟ್ಟು ಅವ್ರಿಗೆ ತಲೆ ಮಸಾಜ್ ಮಾಡ್ತಾ ಇರ್ತಾರೆ. ಆಗ ಕಸ್ತೂರಿಯವ್ರು ಕೇಳ್ತಾರೆ ರೋಹಿಣಿಯವ್ರಿಗೆ, ಏನು ಯಾವಾಗಲೂ ಅತ್ತೆ ಸೇವೆ ಮಾಡೋರು ಇವತ್ತು ನನ್ನ ಸೇವೆ ಮಾಡೋದಕ್ಕೆ ಬಂದುಬಿಟ್ಟಿದ್ಯಾ ಅಂತ ಕೇಳ್ತಾರೆ. ಹಾಗಿಲ್ಲ ಆಂಟಿ, ತುಂಬ ದಿವಸ ಆಗೋಯ್ತಲ್ಲ, ಪಾಪ ನಿಮ್ಮ ಮನೇಲೂ ಕೆಲಸದವ್ರು ಬರ್ತಾ ಇಲ್ವಂತೆ ಅಂತ ಕೇಳ್ಪಟ್ಟೆ, ಹಾಗಾಗಿ ಏನು ಕಷ್ಟಪಡ್ತಾ ಇದ್ದೀರೋ ಅಂತ ಹೇಳ್ಬಿಟ್ಟು ಬಂದೆ ಆಂಟಿ ಅಂತ ಹೇಳ್ತಾರೆ. ಮತ್ತೇನಂಟಿ ತುಂಬ ದಿವಸ ಆಯಿತು, ವಿಷಯ ಮಾತಾಡೋಣ ಅಂತಾರೆ. ಹೇಳಮ್ಮ ಅಂತಾರೆ. ನಾನೇನೋ ಕೇಳ್ತೀನಿ, ನಮ್ಮತ್ತೆ ತುಂಬ ಹಠವಾದಿ, ಯಾರ ಮಾತು ಕೇಳೋರಲ್ಲ, ಅದು ಹೇಗೆ ಮನೆಗೆ ಬಂದುಬಿಟ್ರು ಕಸ್ತೂರಿ ಆಂಟಿ ಅಂತ ಕೇಳ್ತಾ ಇರ್ತಾರೆ. ಅದೇನು ಯೋಚನೆ ಮಾಡಿದರು ಯಾಕೆ ಅಂತ ಕೇಳ್ತಾ ಇರ್ತಾರೆ. ಅಯ್ಯೋ ಯಾಕೂ ಇಲ್ಲ ಕಣಮ್ಮ, ಅದು ಲಾಯರ್ ಬಂದ 2 ಲಕ್ಷ ಕೊಟ್ಟ, ಅದರಿಂದ ಅವಳು ಒಪ್ಕೊಂಡ್ಲು ಅಂತ ಹೇಳ್ತಾರೆ. ಇಲ್ಲ ಬಿಡಿ ಆಂಟಿ, ಇದೆಲ್ಲ ನಾನು ನಂಬೋದಿಲ್ಲ, ಯಾಕಂದರೆ ನಮ್ಮತ್ತೆ 1 ರೂಪಾಯಿನೂ ಮನೆಗೆ ತೊಗೊಂಬಂದಿಲ್ಲ ಅಂತ ಹೇಳಿಬಿಟ್ಟು ರೋಹಿಣಿಯವರು ಹೇಳ್ತಾರೆ. ಇಲ್ಲೇ ಇದೆ ನೋಡು, ಕಬರ್ಡಲ್ಲಿ ಆ ಸೀರೆ ಕೆಳಗಡೆ ಇದೆ ನೋಡು 2 ಲಕ್ಷ, ಇಲ್ಲೇ ಬಿಟ್ಟೋಗಿದ್ದಾಳೆ ಅಂತ ಹೇಳ್ತಾರೆ. ಆಗ ಕಸ್ತೂರಿಯವ್ರು ಹೇಳ್ತಾರೆ, ಆಗಾಗ ಬರ್ತೀರಮ್ಮ, ತುಂಬ ಹಿತವಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ತಾರೆ. ಆಗ ರೋಹಿಣಿಯವರು, ಆಯಿತು ಆಂಟಿ, ಈಗ ನಾನು ಹೊರಡ್ತೀನಿ ಅಂತ ಹೇಳಿಬಿಟ್ಟು ಅವ್ರ ಬ್ಯಾಗ್ ತೊಗೊಂಡು ಅಲ್ಲಿಂದ ಹೊರಡ್ತಾರೆ. ಆಗ ಮೀನಾ ಅವರು ಸೂರ್ಯ ಅವ್ರಿಗೆ ಕಣ್ಣು ಮುಚ್ಚಿ ಕರ್ಕೊಂಬರ್ತಾ ಇರ್ತಾರೆ. ಅಲ್ಲಿ ಕರ್ಕೊಂಬಂದ್ಬಿಟ್ಟು ಒಂದು ಸರ್ಪ್ರೈಸ್ನ ತೋರಿಸ್ತಾರೆ. ಅಂದರೆ ಮದುವೆಗಳಿಗೆ ಡೆಕೋರೇಷನ್ ಮಾಡೋ ಆರ್ಡ್ರ್ ಸಿಕ್ಕಿರುತ್ತೆ, ಅದನ್ನು ರೆಡಿ ಮಾಡಿರ್ತಾರೆ ಮೀನಾ ಅವರು. ಅದನ್ನು ತೋರಿಸೋದಕ್ಕೆ ಅಂತ ಕರ್ಕೊಂಬಂದು ತೋರಿಸ್ತಾರೆ. ತುಂಬ ಚೆನ್ನಾಗಿದೆ ಅಮ್ಮ ಮೀನಾ ಅಂತ ಹೇಳಿಬಿಟ್ಟು, ಬಾ ನೀನು ಅಲ್ಲೇ ನಿಂತ್ಕೋ, ಅಲ್ಲಿ ಫೋಟೋ ತೆಗಿತೀನಿ ಅಂತ ಹೇಳ್ತಾರೆ. ಆಗ ಏನಕ್ಕಿದ್ದು ಅಂತ ಕೇಳಿದಾಗ, ಆರ್ಡ್ರ್ ಬಂದಿದೆ ಕಣ್ರಿ, ಅದಕ್ಕೋಸ್ಕರ ಹೇಗಿದೆ ಅಂತ ಡೆಮೋ ತೋರಿಸೋಣ ಅಂತ ಮಾಡಿದ್ದೀನಿ ಅಂತ ಹೇಳ್ತಾ ಇರ್ತಾರೆ. ಆಗ ಅಲ್ಲಿಗೆ ಶ್ರುತಿ ಕೂಡ ಬರ್ತಾರೆ. ಶ್ರುತಿ ಬಂದುಬಿಟ್ಟು ಏನಿದು ಅಂತ ಕೇಳಿದಾಗ, ಈ ಥರ ಮದುವೆಗೆ ಆರ್ಡ್ರ್ ಸಿಕ್ಕಿದೆ ಹಾಗಾಗಿ ಅಂತ ಹೇಳ್ತಾರೆ. ಇದು ಸೈಟಲ್ಲಿ ಹಾಕಿದ್ರೆ ತುಂಬ ಒಳ್ಳೆಯದು, ತುಂಬ ಬೇಗ ಇದು ವರ್ಕ್ ಆಗುತ್ತೆ ಅಂತ ಹೇಳ್ತಾರೆ. ಸೈಟಲ್ಲೆಲ್ಲ ಹಾಕಲ್ಲಮ್ಮ, ಇದೇನಿದ್ರು ಮದುವೆ ಇದಕ್ಕೆ ಹಾಕೋದು ಅಂತಾರೆ. ಸೈಟ್ ಅಂದರೆ ಅದಲ್ಲ, ವೆಬ್ಸೈಟ್. ಕೆಲಸ ಎಲ್ಲ ನಾನು ನೋಡ್ಕೊತೀನಿ, ವೆಬ್ಸೈಟಲ್ಲಿ ಹಾಕೋದು, ಬನ್ನಿ ನೀವು ರೆಡಿ ಆಗಿಬಿಟ್ಟು ಬನ್ನಿ, ನೀವೇ ಇದನ್ನು ಸ್ಪಾನ್ಸರ್ ಮಾಡಿದ್ದು ಅಂತ ಹೇಳಿಬಿಟ್ಟು ನಿಮ್ಮ ಫೋಟೋ ತೆಗಿತೀನಿ ಅಂತ ಹೇಳ್ತಾರೆ. ನಿಮ್ಮ ಸೀರೆನ ಬೇಡ ಬೇಡ ಅಂತ ಹೇಳ್ತಾರೆ. ಯಾಕೆ ಅವತ್ತು ಅತ್ತೆ ಹೆಡ್ಫೋನ್ ತೊಗೊಂಡ್ರು ಅಂತ ಹೇಳ್ಬಿಟ್ಟು ಬೈದೆ ಅಂತನಾ, ನೀವು ಅತ್ತೆನೇ ಬೇರೆ, ನನ್ನ ಸ್ವೀಟ್ ಮೀನನ್ನೇ ಬೇರೆ ಅಂತ ಹೇಳ್ಬಿಟ್ಟು ರೆಡಿ ಮಾಡಿ ಕರ್ಕೊಂಬರ್ತಾರೆ. ಮೀನನ್ನು ರೆಡಿ ಮಾಡಿ ಕರ್ಕೊಂಬಂದ ತಕ್ಷಣ ಸೂರ್ಯ ಅವರು ಮೀನಾ ಅವ್ರ ಸೌಂದರ್ಯಕ್ಕೆ ಸೋತ್ಬಿಟ್ಟು ಅವರನ್ನೇ ನೋಡ್ತಾ ಇರ್ತಾರೆ, ತುಂಬಾ ಸಂತೋಷ ಪಡ್ತಾ ಇರ್ತಾರೆ. ಆಗ ರೋಹಿಣಿಯವರು ದುಡ್ಡನ್ನ ಹೇಗೆ ತಗೊಳ್ಳೋದು ಅಂತ ಯೋಚನೆ ಮಾಡಿಬಿಟ್ಟು ಕಸ್ತೂರಿ ಮತ್ತು ಶಾಂತಿ ಅವರಿಗೆ ಇಬ್ರಿಗೂ ಸ್ವೀಟ್ ಮತ್ತು ಪಾನಿಪುರಿನ ತಿನ್ನೋದಕ್ಕೆ ಅಂತ ಕೊಡ್ತಾರೆ. ಕೊಟ್ಬಿಟ್ಟು ಮನೇಲಿರೋ ದುಡ್ಡನ್ನು ಹೇಗೆ ತಗೊಳ್ಳೋದು ಅಂತ ನೋಡಿಬಿಟ್ಟು ಹೋಗಿ ಕಬರ್ಡಲ್ಲಿರೋ 2 ಲಕ್ಷ ದುಡ್ಡನ್ನು ಕೊನೆಗೂ ತೊಗೊಂಡೇ ಬಿಡ್ತಾರೆ. ಅಂದರೆ ಕಳ್ತನ ಮಾಡ್ತಾರೆ ಆ ದುಡ್ಡನ್ನು. ಓಕೆ ಫ್ರೆಂಡ್ಸ್, ಈ ಎಪಿಸೋಡ್ ಏನಾದರೂ ನಿಮಗೆ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆಲ್ಲರಿಗೂ ತುಂಬ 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 thanks. Okay friends, thank you, thank for watching.